ಹಲೋ, ಹಾಯ್, ಹೇಗಿದ್ದೀರಿ? ನಾನು ಕನ್ನಡ ಕಸ್ತೂರಿ. ಇವತ್ತು ನಾನು ಬರೆದಂತಹ ನಾಲ್ಕು ಲೈನನ್ನು ನಿಮಗೆ ಕೇಳಿಸಿ ತಿಳಿಸಬೇಕು, ಹೇಳಬೇಕು ಅನ್ನೋ ಆಸೆ ಇತ್ತು. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಲೈನ್ಗಳನ್ನು ಬರೀಬೇಕಾದ್ರೆ ನನ್ನ ಮನಸ್ಸಿಗೆ ಯಾವ ಆಧಾರನೂ ಇಟ್ಕೊಂಡು ಬರದೆ ಅನ್ನೋದನ್ನು ಕೂಡ ಒಂದೊಂದು ಲೈನ್ ಹೇಳ್ದ ಹಾಗೆಯೇ ನಾನು ಅದನ್ನು ಒಡಚಿ ಹೇಳಿಸ್ಲಿಕ್ಕೆ ಹೋಗ್ತೇನೆ. ಕೇಳಿ ಹೇಗಿದೆ ಅಂತ ನೀವು ಹೇಳಿ, ಆಯಿತಾ? ಬನ್ನಿ ಶುರು ಮಾಡೋಣ. ಹಾಗಾದರೆ, ನಾ ಮಾಡಿದ ಕರ್ಮ ನನಗೆಂದು ಬಿಡದು, ನೀ ಮಾಡಿದ ಕರ್ಮ ನಿನಬೆನ್ನ ಬಿಡದು. ನಾ ಮಾಡಿದ ಕರ್ಮ ನನಗೆಂದು ಬಿಡದು, ನೀ ಮಾಡಿದ ಕರ್ಮ ನಿನಬೆನ್ನ ಬಿಡದು. ಕಾರಣ ಇಷ್ಟೇ, ಅವರವರ ಕರ್ಮ ಅವರವರ ಪಾಲು. ನಾವು ಮೂರು ಜನ್ಮ ಅಲ್ಲ, ನೂರು ಜನ್ಮದಲ್ಲಿ ಯಾವ್ಯಾವ ಕರ್ಮವನ್ನು ಮಾಡಿದ್ದೀವೋ ಅದನ್ನು ಅನುಭವಿಸ್ತೇನೆ, ಬೇರೆ ದಾರಿಯೇ ಇಲ್ಲ. ಮನುಷ್ಯ ಜನ್ಮ ಅಂದಮೇಲೆ ಕರ್ಮಗಳನ್ನು ಮಾಡೇ ಮಾಡ್ತಾನೆ, ಆದರೆ ಅದನ್ನು ಅನುಭವಿಸ್ಬೇಕು. ನನ್ನದನ್ನು ನಾನು, ನಿಮ್ಮದನ್ನು ನೀವು. ಈ ಲೆಕ್ಕದಲ್ಲಿ ಈ ಲೈನ್ ಇತ್ತು. ಇನ್ನು ಎರಡನೆಯ ಲೈನು, ಹುಟ್ಟಿನಡೆಯುತಲಿರಲು ಕಟ್ಟಿದಾ ಭಗವಂತ ಕರ್ಮದ ಜೋಳಿಗೆ ನೆನಪಿಟ್ಟುಕೋ ಅಂತ. ಹುಟ್ಟಿನಡೆಯುತಲಿರಲು ಕಟ್ಟಿದ ಭಗವಂತ ಕರ್ಮದ ಜೋಳಿಗೆ ನೆನಪಿಟ್ಟುಕೋ ಅಂತ. ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು, ಹುಟ್ಟಿ ನಡೆಯುತ್ತಲಿರಲು ಅಂದರೆ ಮಗು ಹೊಟ್ ತಾಯಿಯ ಹೊಟ್ಟೆಯಿಂದ ಹುಟ್ಟತ್ತೆ. ಆ ಟೈಮ್ನಲ್ಲಿ ತಾಯಿಗೆ ಬಹಳಷ್ಟು ನೋವು ಕೊಡುತ್ತೆ. ಆದರೆ ಆ ಟೈಮಿಗೆ ಅದು ಪಾಪ ಅನಿಸ್ಕೊಳ್ಳೋದಿಲ್ಲ. ದೇವರ ಲೆಕ್ಕಾಚಾರದಲ್ಲಿ ಹೊರಗಡೆ ಬರಬೇಕಲ್ವ, ಹೊರಗಡೆ ಬರೋಕ್ಕಿಂತ ಮೊದಲನೇ ನೋವು ಅಂದರೆ ಹೇಗೆ, ಹಾಗಾಗಿ ಅದು ಅನಿಸ್ಕೊಳ್ಳೋದಿಲ್ಲ ಅಂತ ನನ್ನ ಭಾವನೆ. ಆದರೆ ಹುಟ್ಟಿ ತಂದೆ ತಾಯಿಯನ್ನು ನೋವಿಸುವಂಥ ಮಕ್ಕಳಿದ್ದಾರಲ್ಲ, ಆವಾಗ ಪಾಪಗಳು ಶುರುವಾಗ್ತವೆ ಹೆಚ್ಚಾಗಿ. ಆದರೆ ಹುಟ್ಟಿದ ಮಗು ಒಂದು ಸುಮಾರು ಆರು ವರ್ಷದವರೆಗೆ ತಾನೇ ಎಲ್ಲಿ ತಿರುಗಾಡೋದಿಲ್ಲ. ಎಲ್ಲಿ ಮನಸ್ಸತ್ತೋ ಅಲ್ಲಿ ಮಲಗಿರುತ್ತೆ, ಎಲ್ಲಿ ಕುಳಿಸುತ್ತೋ ಅಲ್ಲಿ ಕುಂತಿರುತ್ತೆ. ಹಾಗಾಗಿ ಆ ಕುಳಿತಂಥ ಜಾಗದಲ್ಲಿ, ಮಲಗಿದಂಥ ಜಾಗದಲ್ಲಿ ಏನಾದರೂ ಪ್ರಾಣಿನೋ ಅಥವಾ ಸಣ್ಣ ಪುಟ್ಟ ಇರುವೆಗಳು ಸತ್ತೋದರೆ ಅದು ಮಗುವಿನ ಪಾಪ ಅನಿಸ್ಕೊಳ್ಳೋದಿಲ್ಲ. ಯಾವಾಗ ನಡೆಯಲಿಕ್ಕೆ ಶುರು ಮಾಡುತ್ತೋ, ಕಾಲಿನ ಕೆಳಗಡೆಗೆ ಎಲ್ಲ ಬರ್ತಾ ಇದ್ದರೂ ಗೊತ್ತಿದ್ದು ತುಳಿಲಿಕ್ಕೆ ಶುರು ಮಾಡುತ್ತೋ, ಆವಾಗ ಪಾಪ ಪ್ರಜ್ಞೆ, ಪಾಪ ಶುರುವಾಗತ್ತೆ. ಆದರೆ ಇಲ್ಲಿ ಮತ್ತೊಬ್ಬರು ಹೋಗಿ ಮಲಸಿರ್ತಾರೆ, ಪಾಪ ಏನಾದರೂ ಹತ್ಕೊಂಡ್ರೆ ಅವ್ರಿಗೆ ಹತ್ಕೊಳ್ಬೇಕು ಅಷ್ಟೆ. ಹಾಗಾಗಿ ಎರಡನೇ ಲೈನು. ಇನ್ನು ಮೂರನೇದು, ಹುಟ್ಟು ಸಾವಿನ ಮಧ್ಯ ಜೀವನ ನಿನದು, ಅದರಲ್ಲಿ ಮಧ್ಯ ಕೋಲಾಟ ನನದು. ಹುಟ್ಟು ಸಾವಿನ ಮಧ್ಯ ಜೀವನ ನಿನದು, ಅದರಲ್ಲಿನ ಮಧ್ಯ ಕೋಲಾಟ ನನ್ನದು. ಅಂದರೆ ಇದು ದೇವರ ಇಷ್ಟಕ್ಕೆ ಪಟ್ಟದ್ದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಈಗ ಹುಟ್ಟು ಸಾವಿನ ಮಧ್ಯೆ ಅಂದರೆ ಹುಟ್ಟದಿಂದ ಹಿಡಿದು ಸಾವಿನವರೆಗೆ ಮಧ್ಯೆ ನಾವು ಜೀವನವನ್ನು ಹೇಗೆ ಬೇಕೋ ಹಾಗೆ ಆಡ್ತಾ ಇದ್ದೀವಿ, ಬೆಳೆಸ್ತಾ ಇದ್ದೀವಿ, ನಾಟಕ ರಂಗ ಅಂತ ಆಡ್ತಾ ಇದ್ದೀವಿ. ಆದರೆ ಅದರಲ್ಲಿ ಮಧ್ಯೆ ಮಧ್ಯೆ ದೇವರು ಬಂದು ತನ್ನ ಕೋಲಾಟವನ್ನು ಆಡಿ ಹೋಗ್ತಾನೆ, ಅದು ಗೊತ್ತಾಗೋದಿಲ್ಲ ಅನ್ನೋ ಕಾರಣಕ್ಕೆ ಈ ಮೂರನೇ ಲೈನು. ಇನ್ನು ನಾಲ್ಕನೇ ಲೈನು ಹೇಳ್ಬಿಡ್ತೀನಿ.
ಕೋಲಿಗಿದ್ದಷ್ಟು ಶಕ್ತಿ ನೀ ತಿಳಿಯ ಮನುಜ, ಮೇಲೆ ಕುಳಿತ ನೀ ಅಲಂ ಅಹಂಕಾರ ಬಿಡೆಯ. ಅಂದರೆ ಒಂದಿಷ್ಟು ಜನ, ಇನ್ನೊಂದು ಬಾರಿ ಈ ಲೈನನ್ನು ಹೇಳ್ಬಿಡ್ತೀನಿ. ಕೋಲಿಗಿದ್ದಷ್ಟು ಶಕ್ತಿ ತಿ ನೀ ತಿಳಿಯ ಮನುಜ, ಮೇಲೆ ಕುಳಿತ ನೀ ಅಲಂ ಅಹಂಕಾರ ಬಿಡೆಯ. ಅಂದರೆ ಇಲ್ಲಿ ಮನುಷ್ಯ ಸ್ವಲ್ಪ ಏನಾದರೂ ಸಾಧನೆ ಮಾಡಿಬಿಟ್ಟ ಅಂತ ಆದ ತಕ್ಷಣವೇ ಸೀದಾ ತಗೊಂಡು ಮಾ ಆಕಾಶದ ಎತ್ತರಕ್ಕೆ ನಾನೇ ಅಂತ ಕೂತ್ಕೊಂಡ್ಬಿಡ್ತಾನೆ. ಈಗಿನ ಪ್ರಪಂಚಕ್ಕೆ ಏನಾಗಿದೆ ಅಂತ ಅಂದರೆ ಒಂದು ಸಣ್ಣ ಲೈನನ್ನು ಅಥವಾ ಮತ್ತೊಂದು ಏನಾದರೂ ಮಾಡಿಬಿಟ್ವಿ ಅಂದರೆ ಅದು ನಾನೇ ಮಾಡಿದ್ದು ಅಂತ ಹೇಳ್ಕೊಳ್ಳುವಂತಹ ಮನಸ್ಥಿತಿಗೆ ಮನುಷ್ಯ ಬಂದುಬಿಟ್ಟಿದ್ದಾನೆ. ಹಾಗಾಗಿ ನೀನು ನನ್ನ ಕೋಲಾಟ ಏನು ಮೊದಲೇ ಹೇಳಿದಾಗೆ ಕೋಲಾಟದ ಮಧ್ಯೆ, ಜೀವನದ ಮಧ್ಯೆ ಕೋಲಾಟವನ್ನು ಆಡಿಸೋನು ದೇವರು ಅಂತ ಹೇಳಿದ್ದೆ. ಆ ಕೋಲಿಗೆ ಎಷ್ಟು ಶಕ್ತಿ ಇದೆ ಅಂತ ನಿನಗೆ ಗೊತ್ತಿಲ್ಲ. ನೀನು ಮೇಲೆ ಕುಳಿತಿದ್ಯಾ ಅಂತ ಹೇಳ್ತಾ ಇದೀಯಾ ಅಥವಾ ನಿನ್ನ ಮನಸ್ಸಿಗೆ ತಿಳ್ಕೊಂಡಿದ್ದೀಯಾ? ಆದರೆ ಅದನ್ನು ಬಿಟ್ಟು ನೀನು ಕೆಳಗೆ ಬರ್ತೀಯೋ ಇಲ್ವೋ ಅಂತ ದೇವರು ಕೇಳ್ತಾ ಇದ್ದ ಹಾಗೆ. ಇನ್ನು ಮತ್ತೊಂದು ಲೈನು ಮುಂದಿಂದು, ಒಳ್ಳೆಯದ ಕೆಟ್ಟದ ನೋಡದ ಹಿಂದೆ ತುಂಬಿಕೊಳ್ಳುತ್ತಿರುವೆ ನೀ ಜೋಳಿಗೆಯ ಬಿಂದೆ. ಒಳ್ಳೆಯದ ಕೆಟ್ಟದ ನೋಡದೆ ಹಿಂದೆ ತುಂಬಿಕೊಳ್ಳುತ್ತಿರುವೆ ನೀ ಜೋಳಿಗೆಯ ಬಿಂದೆ. ಅಂದರೆ ನಾವು ಜೀವನವನ್ನು ನೂರು ವರ್ಷನೋ ಐವತ್ತು ವರ್ಷನೋ ಸಾಗಿಸೋದ್ರಲ್ಲಿ ಹಿಂದೆ ನಾವು ಕೆಟ್ಟದ್ದನ್ನು ಮಾಡ್ತಿದ್ದೀವೋ ಒಳ್ಳೆಯದನ್ನು ಮಾಡ್ತಿದ್ದೀವೋ ನೋಡೋದೇ ಇಲ್ಲ. ದೇವರು ಹೇಗೋ ಹುಟ್ಟಿ ನಡೀತಾ ಇದ್ದ ಹಾಗೆಯೇ ಜೋಳಿಗೆಯನ್ನು ಹಾಕಿಬಿಟ್ಟಿದ್ದಾನೆ, ಪಾಪ ತುಂಬ ಇದರದ್ದು ಜೋಳಿಗೆಯನ್ನು, ಪಾಪ ತುಂಬ ಜೋಳಿಗೆನ ಅಂತೇಳಿ ನಾವು ಕೆಟ್ಟ ಕೆಲಸನ ಒಳ್ಳೆ ಕೆಲಸನ ಮಾಡ್ತಾ ಬರ್ತಾ ಇದ್ದೀವಿ. ಇದರಿಂದ ಯಾರಿಗೆ ಒಳ್ಳೆಯದಾಗತ್ತೆ ಯಾರಿಗೆ ಕೆಟ್ಟದ್ದಾಗತ್ತೆ ಅನ್ನೋ ಗೊತ್ತಾಗ್ತಾನೇ ಇಲ್ಲ. ಹಾಗಾಗಿ ಇಲ್ಲಿ ಹಿಂದೆ ಮುಂದೆ ನೋಡ್ದೇ ನೀನು ನಿನ್ನ ಜೋಳಿಗೆಯ ಬಿಂದೆಯನ್ನು ತುಂಬಿಕೊಳ್ತಾ ಇದ್ದೀಯಾ, ನೋಡಿಕೊಂಡು ಜೀವನವನ್ನು ಮಾಡು ಅನ್ನೋ ಲೆಕ್ಕಕ್ಕೆ ಈ ಲೈನು. ಅದು ಒಳ್ಳೆಯದ ಕೆಟ್ಟದ ನೋಡದೆ ಹಿಂದೆ ತುಂಬಿಕೊಳ್ಳುತ್ತಿರುವೆ ನೀ ಜೋಳಿಗೆಯ ಬಿಂದೆ. ಆಮೇಲೆ ಮುಂದೆ ದೇವರು ಹೇಳುವ ಹಾಗೆ, ಮಿತಿ ತಪ್ಪದಿರು ನೀನು ನೋಡು ಜೋಳಿಗೆಯ, ಮಿತಿ ತಪ್ಪದಿರು ನೀನು ನೋಡು ಜೋಳಿಗೆಯ, ಮಾಡುತ್ತಿರೆ ನೀನು ಜೊತೆಗಿರನು ನಾನು ಅವನು. ಮಿತಿ ತಪ್ಪದಿರು ನೀನು ನೋಡು ಜೋಳಿಗೆಯ, ಮಾಡುತ್ತಿರೆ ನೀನು ಜೊತೆಗಿರನು ಅವನು. ಅಂದರೆ ಇಲ್ಲಿ ಮಿತಿ ತಪ್ಪಬೇಡ ನೀನು, ನೀನು ಬಂದಿರೋದು ಕ್ಷಣಿಕ, ಐವತ್ತರವತ್ತು ವರ್ಷ ಅಂತ ಹೇಳಂದ್ರು ಒಂದು ದಿವಸದ ಜರ್ನಿ ನಿಂದು. ಹಾಗಾಗಿ ಬಂದಿದೀಯಾ, ಮಿತಿ ತಪ್ಪಬೇಡ, ನಿನ್ನ ಜೋಳಿಗೆ ನೋಡ್ಕೋ, ತುಂಬ್ತಾ ಇದೆ, ಅತಿಯಾಗಿ ಮಾಡಲಿಕ್ಕೆ ಹೋಗಬೇಡ. ಆ ಟೈಮ್ನಲ್ಲಿ ಕೆಟ್ಟ ಕೆಲಸವನ್ನು ಮಾಡಬೇಕಾದ್ರೆ ನಾನು ನಿನ್ನ ಜೊತೆ ಇರೋದಿಲ್ಲ ಅನ್ನೋದಕ್ಕೆ ದೇವರು ಹೇಳ್ತಿದ್ದಾನೆ ಅನ್ನೋದಕ್ಕೆ ಈ ಎರಡು ಲೈನು. ಮಿತಿ ತಪ್ಪದಿರು ನೀನು ನೋಡು ಜೋಳಿಗೆಯ, ಮಾಡುತ್ತಿರೆ ನೀನು ಜೊತೆಗಿರೆನು ನಾನು, ಅಂದರೆ ದೇವರು ಹೇಳ್ತಾ ಇರೋದು. ಆಮೇಲೆ ಮುಂದೆ ಬರುತ್ತೆ ಮತ್ತೊಂದು ಲೈನು, ಇರದಿದ್ದರೇನಂತೆ ನಿನ್ನ ಜೊತೆ ನಾನು, ಇರದಿದ್ದರೇನಂತೆ ನಿನ್ನ ಜೊತೆ ನಾನು, ಇರದಿದ್ದರಿನ್ ಮಾಡುವೆನು ಲೆಕ್ಕ ಸಂದರ್ಭದಲ್ಲಿ ನಾನು. ಅಂದರೆ ಇಲ್ಲಿ ಮೇಲೆ ಹೇಳ್ತಾನಲ್ವ ದೇವರು, ಮಿತಿ ತಪ್ಪಬೇಡ, ಮಿತಿ ತಪ್ಪದೇನೆ ನಿನ್ನ ಜೋಳಿಗೆಯ ಪಾಪ ಪ್ರಜ್ಞೆಯನ್ನು ತುಂಬಿಕೋಬೇಡ ಅಂತ ಹೇಳ್ತಿರ್ಬೇಕಾದ್ರ ಜೊತೆಯಲ್ಲಿ ನೀನು ಪಾಪವನ್ನು ಮಾಡಬೇಕಾದ್ರೆ ನಿನ್ನ ಜೊತೆ ಇರಲ್ಲ ನಾನು, ನೀನು ಪಾಪವನ್ನು ಮಾಡ್ಕೊಳ್ಬೇಕಾದ್ರೆ ನಿನ್ನ ಜೊತೆ ಇರಲ್ಲ, ಆದರೆ ಲೆಕ್ಕ ಮಾಡೋ ಸಂದರ್ಭ ಬಂದರೆ ಅದನ್ನೆಲ್ಲವನ್ನು ತಗೊಳ್ತೇನೆ, ಅದನ್ನೆಲ್ಲವಲ್ಲ ಸೇರಿಸೇ ಲೆಕ್ಕಾಚಾರ ಮಾಡ್ತೇನೆ. ನನ್ನ ಕಣ್ಣಿಗೆ ಕಾಣೋದಿಲ್ಲ ಅಂತ ತಿಳ್ಕೊಂಡು ನೀನೇನಾದರೂ ಪಾಪವನ್ನು ಮಾಡ್ತಾ ಇದ್ದರೆ ಅದು ನಿನ್ನ ಮನಸ್ಸಿಗೆ ಬಿಟ್ಟಿದ್ದು, ನಿನ್ನ ಯೋಚನೆಗೆ ಬಿಟ್ಟಿದ್ದು. ಆದರೆ ನನಗೆ ಸೃಷ್ಟಿಯನ್ನು ರಚನೆಯನ್ನು ಮಾಡಿದಂಥವನು ನಾನು, ಕುತ್ಕೊಂಡಲ್ಲಿ ಎಲ್ಲವನ್ನು ಕಣ್ಣು ಮುಚ್ಚಿಕೊಂಡು ಕೂಡ ನೋಡುವ ಶಕ್ತಿಯನ್ನು ಇಟ್ಕೊಂಡವನು ನಾನು ಅಂತ ದೇವರು ಹೇಳ್ತಾ ಇರೋ ಲೆಕ್ಕದಲ್ಲಿ ಇಲ್ಲಿದೆ. ಇರದಿದ್ದರೇನಂತೆ ನಿನ್ನ ಜೊತೆ ನಾನು, ಇರದಿದ್ದರೇನಂತೆ ನಿನ್ನ ಜೊತೆ ನಾನು, ಮಾಡುವೆನು ಲೆಕ್ಕ ಸಂದರ್ಭದಲ್ಲಿ ನಾನು. ಹಾಗೆ ನಾ ಮಾಡಿದ ಕರ್ಮ ನನ್ನ ಬೆನ್ನ ಬಿಡದು, ನಾ ಮಾಡಿದ ಕರ್ಮ ನೀ ಮಾಡಿದ ಕರ್ಮ ನಿನ್ನ ಬೆನ್ನ ಬಿಡದು. ಈ ರೀತಿ ಮತ್ತೆ ಅದೇ ಲೈನಿಗೆ ಎಂಡಾಗತ್ತೆ, ಅದೇ ಲೈನಿಗೆ ಕೊನೆ ಆಗತ್ತೆ. ಕನ್ನಡದ ಕಸ್ತೂರಿ ಯಾ ಮಾತ ಕೇಳಿ ಮಾಡುತ್ತಿರೋ ಕರ್ಮವ ನೋಡಿ ನೀ ಮಾಡುತ್ತಿರು. ಕನ್ನಡ ಕಸ್ತು ಕನ್ನಡದ ಕಸ್ತೂರಿ ಯಾ ಮಾತ ಕೇಳಿ ಮಾಡುತ್ತಿರೋ ಕರ್ಮವ ನೋಡಿ ನೀ ಮಾಡುತ್ತಿರು. ನಾ ಮಾಡಿದ ಕರ್ಮ ನನಗೆಂದು ಬಿಡದು, ನೀ ಮಾಡಿದ ಕರ್ಮ ನಿನ ಬೆನ್ನ ಬಿಡದು. ಅಂದರೆ ನಾ ಮಾಡಿದ ಕರ್ಮ ಮತ್ತೆ ಹೊಸದಾಗಿ ಹೇಳೋ ಲೆಕ್ಕದಲ್ಲಿ ಕನ್ನಡ ಕಸ್ತೂರಿ ಅಂದರೆ ನಂದೇ ಹೆಸರು. ಕನ್ನಡದ ಕಸ್ತೂರಿಯ ಮಾತನ್ನು ಕೇಳ್ಕೊಂಡಾದರೂ ನಾಲ್ಕು ಮಾತು ಈ ಲೈನನ್ನು ಹೇಳೋದ್ರ ಜೊತೆಗಾದರೂ ನಾಲ್ಕು ಮಾತನ್ನು ಹೇಳಿದ್ದಾರೆ ತಿಳ್ಕೊಂಡು ಜೀವನವನ್ನು ಸಾಗಿಸಿ ಅನ್ನೋದಕ್ಕೆ ಈ ಲೈನನ್ನು ನನ್ನ ಹೆಸರನ್ನೇ ಇದರಲ್ಲಿ ಬಳಸಿದ್ದೀನಿ. ಅಂದರೆ ನನ್ನ ಚಾನಲ್ನ ಹೆಸರನ್ನೇ ನಾನು ಇದರಲ್ಲಿ ಬಳಸಿದ್ದೀನಿ. ಹಾಗೆಯೇ ನಾ ಮಾಡಿದ ಕರ್ಮ ನನಗೆಂದು ಬಿಡದು, ನೀ ಮಾಡಿದ ಕರ್ಮ ನಿನ ಬೆನ್ನ ಬಿಡದು. ಪ್ರತಿಯೊಬ್ಬರು ತಮ್ಮ ತಮ್ಮ ಜೀವನವನ್ನು ಯಾವ ರೀತಿ ಸಾಗಿಸಬೇಕು ಅನ್ನೋದು ದೇವರು ಮೊದಲೇ ಬರೆದು ಕಳಿಸಿದ್ದಾನೆ. ಅದನ್ನು ಬಿಟ್ಟು ಮಿತಿಯಾಗಿ ಮಾಡಲಿಕ್ಕೆ ಹೋದರೆ ಎಡವಿ ಮುಂದೆ ಕಲ್ಲಿನ ಗಾತ್ರದಲ್ಲೋ ಬಂಡೆಯ ಗಾತ್ರದಲ್ಲೋ ಸಿಗತ್ತು, ಎಡವಿ ಬೀಳ್ತಾನೆ, ಮತ್ತೆ ನಿಲ್ಲಕ್ಕೆ ಪ್ರಯತ್ನ ಪಡ್ತಾನೆ. ಹೀಗಾಗಿ ಜೀವನವನ್ನು ಸಾಗಿಸೋದು ದೇವರು ಹೇಗೆ ಕರುಣೆಯನ್ನು ತೋರಿಸಿದ್ದಾನೋ, ಯಾವ ಲೆಕ್ಕದಲ್ಲಿ ನಿಮ್ಮನ್ನು ಕಳಿಸಿದ್ದಾನೆ ಆ ಲೆಕ್ಕದಲ್ಲಿ ಜೀವನವನ್ನು ಮಾಡಿ. ಎಲ್ಲರೂ ಒಂದೇ ಲೆವೆಲ್ನಲ್ಲಿ ಶ್ರೀಮಂತರೇ ಆಗಬೇಕು ಅನ್ನೋದಿರಲ್ಲ. ಎಲ್ಲರೂ ಶ್ರೀಮಂತರಾದರೆ ಕ್ಲೀನ್ ಮಾಡೋರು ಯಾರು? ಎಲ್ಲರೂ ಕ್ಲೀನ್ ಮಾಡೋರೇ ಆದರೆ ಶ್ರೀಮಂತರಾಗೋರು ಯಾರು? ಹಾಗಾಗಿ ದೇವರು ಅವರವರ ಹಣೆಬರವನ್ನು, ಅವರವರ ಕರ್ಮಫಲವನ್ನು ನೋಡಿಕೊಂಡು ಒಂದಿಷ್ಟು ವಿಷಯಗಳನ್ನು ಕೊಟ್ಟಿದ್ದಾನೆ. ಅದೇ ಲೆಕ್ಕದಲ್ಲಿ ಜೀವನವನ್ನು ಸಾಗಿಸಬೇಕು ಅನ್ನೋದು. ಆದರೆ ಮನುಷ್ಯ ಜನ್ಮ ಹೇಳಿದರೆ ಕೇಳೋರು ಯಾರು? ಅವರವರ ಇಚ್ಛೆಯ ಲೆಕ್ಕದಲ್ಲಿ ಮಾಡ್ತಾರೆ. ಈಗ ಈ ಹಾಡನ್ನು ಕೇಳಿಕೊಂಡು ಎಷ್ಟು ಜನರಿಗೆ ಸ್ವಲ್ಪ ಮನಸ್ಸರಿಕೆ ಆಗುತ್ತೋ ಗೊತ್ತಿಲ್ಲ. ಈ ಲೈನ್ಗಳನ್ನು ಕೇಳಿ.
ನಾಲ್ಕು ಜನರಿಗಾದರೂ ಇದು ಇಷ್ಟ ಆದರೆ ಸಾಕು. ನನ್ನ ಈ ನಾಲ್ಕು ಲೈನು ಬರೆದಿದ್ದಕ್ಕೆ ಸಾರ್ಥಕ ಅಂತ ತಿಳ್ಕೊಳ್ತೇನೆ. ಪ್ರೇಕ್ಷಕ ಬಿಂದುಗಳೇ, ಹೇಗಿತ್ತು ಇವತ್ತಿನ ವಿಡಿಯೋ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಈ ಲೈನ್ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಮುಖಾಂತರ ಲೈನ್ಗಳಲ್ಲಿ ಬರೆದು ತಿಳಿಸಿ. ಜೊತೆಯಲ್ಲೇ ನನ್ನ ಚಾನಲನ್ನು ಹೊಸದಾಗಿ ನೀವೇನಾದರೂ ಈ ವಿಡಿಯೋ ಮುಖಾಂತರ ಬಂದಿದ್ದರೆ ಚ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಹೇಳ್ತಾ ಮತ್ತೊಂದು ವಿಡಿಯೋದ ಜೊತೆ ಮತ್ತೆ ನಿಮಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೂ ಕರ್ನಾಟಕದ ಕುಲಕೋಟಿಗೂ ಮತ್ತು ನನ್ನ ಪ್ರೇಕ್ಷಕ ಬಿಂದುಗಳಿಗೂ ನಾನು ಇಲ್ಲಿಂದನೇ ಕೋಟಿ ಕೋಟಿ ನಮನವನ್ನು ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಪ್ರೇಕ್ಷಕ ಬಿಂದುಗಳೇ.